ವೀಕ್ಷಕರೇ ನಮಸ್ಕಾರ. ಈ ನಿಮ್ಮ BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಆರ್ಥಿಕ ಸಂಕಷ್ಟದಲ್ಲಿರುವ ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗಾಗಿ ಧಾರವಾಡದ ವಿದ್ಯಾಪೋಷಕ ಸಂಸ್ಥೆಯು ನರ್ಚರ್ ಮೆರಿಟ್ ಯೋಜನೆಯಡಿಯಲ್ಲಿ 2025-26ನೇ ಶೈಕ್ಷಣಿಕ ಸಾಲಿಗಾಗಿ ಆರ್ಥಿಕ ನೆರವನ್ನು ನೀಡಲು ಮುಂದಾಗಿದೆ. ಇದರಿಂದ SSLC ನಂತರದ ಶಿಕ್ಷಣ ಮುಂದುವರಿಕೆಗೆ ಅನೇಕ ವಿದ್ಯಾರ್ಥಿಗಳಿಗೆ ನೆರವು ದೊರೆಯಲಿದೆ. ನಮ್ಮ kushtagi ತಾಲೂಕಿನಲ್ಲಿ ತೀರಾ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆಯಬಹುದಾಗಿದೆ. ಈ ಕುರಿತು ನಮ್ಮ BG+ PAKKA SUDDI ವಾಹಿನಿ ಮೂಲಕ ಧಾರವಾಡದ ವಿದ್ಯಾಪೋಷಕ ಸಂಸ್ಥೆಯ ಸ್ವಯಂ ಸೇವಕರು ಹಾಗೂ ದಾನಿಗಳಾದ ಅಭಿಯಂತರ ವೀರೇಶ್ ಬಂಗಾರಶೆಟ್ಟರ್, ಉದ್ಯಮಿಗಳಾದ ಶಾಂತರಾಜ್ ಗೋಗಿ, ಅಮರೇಶ್ ಮುದೇನೂರ್, ಫಕೀರಪ್ಪ ಹೊಸವಕಲ್, ನಿವೃತ್ತ ಅಧಿಕಾರಿ ಬಾಬು ಘೋರ್ಪಡೆ ಅವರು ಸಂಪೂರ್ಣ ಮಾಹಿತಿ ನೀಡಲಿದ್ದಾರೆ. ಬನ್ನಿ ತಿಳಿದುಕೊಳ್ಳೋಣ. ಸರ್, ಇದು ನಮ್ಮ kushtagi taluk ಒಟ್ಟಾರೆ ಹೇಳೋದಾದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹಿಂದುಳಿದ ಪ್ರದೇಶಗಳಿವು. ಇಲ್ಲಿ ಮಕ್ಕಳು, ಬಡ ಮಕ್ಕಳು ಎಜುಕೇಶನ್ ತಗೋಬೇಕಂತಂದ್ರೆ SSLC ಹಬ್ಬಬ್ಬ ಅನ್ನೋ ಸ್ಥಿತಿವಂತರು ಕಲಿಸ್ಬೇಕಪ್ಪ ಅಂತಂದ್ರೆ ಡಿಗ್ರಿವರೆಗೆ ಕಲ್ತಾರಂದ್ರೆ ಬಹಳ ವಿರಳ. ಕಾರಣ ಇಲ್ಲಿ ಕಿತ್ತು ತಿನ್ನೋ ಬಡತನ. ಅಂತ ಸಂದರ್ಭದೊಳಗ ಇಲ್ಲಿ ಧಾರವಾಡದ ವಿದ್ಯಾಪೋಷಕ ಸಂಸ್ಥೆಯವರು ಅದನ್ನು ಇಲ್ಲಿ ಪರಿಚಯಿಸಿ ಇಲ್ಲಿ ಬಡ ಮಕ್ಕಳಿಗೆ ನೆರವಾಗಲಿ ಅಂತಂದು ಒಂದ್ ನಿಮ್ಮದೇ ಆದ ಒಂದು ಸಮಾನ ಮನಸ್ಕರ ಸಂಘಟನೆ ಮಾಡ್ಕೊಂಡು ನೆರವು ಕಲ್ಪಿಸ್ತಾ ಇದ್ದೀರಿ. ಆ ಕುರಿತು ಪ್ರತಿ ವರ್ಷ ಬಡ ಮಕ್ಕಳು ಎಷ್ಟು ಅನುಕೂಲ ತಗೊಂತಾ ಇದ್ದೀರಿ ಅನ್ನೋ ಕುರಿತು ಹೇಳಿ. ಈ ವರ್ಷ ತಾವು ಎಷ್ಟು ಮಕ್ಕಳನ್ನ ಆಯ್ಕೆ ಮಾಡಿದ್ರಿ ಅನ್ನೋದು ಕುರಿತು ಹೇಳಿ.
ನೋಡ್ರಿ, ನಮ್ದು ವಿದ್ಯಾಪೋಷಕ ಸಂಸ್ಥೆ ಧಾರವಾಡದವರು ಕಳೆದ 25 ವರ್ಷಗಳಿಂದ ಒಂದು 2-3 ಜಿಲ್ಲೆಗಳಲ್ಲಿ, ಧಾರವಾಡ, ಬೆಳಗಾವಿ ಅಂತ ಮುಂದುವರೆದ ಜಿಲ್ಲೆಗಳಲ್ಲಿ ಅವರು ಸಮಾನ ಮನಸ್ಕರು ಸೇರಿ ಒಂದು ಸಂಘವನ್ನು ಕಟ್ಕೊಂಡು ಪ್ರತಿಭಾನ್ವಿತ ಮಕ್ಕಳಿಗೆ, ಪ್ರತಿಭಾವಂತ ಮಕ್ಕಳಿಗೆ ಆರ್ಥಿಕವಾಗಿ ಸಹಾಯ ಮಾಡೋಣ ಓದ್ಲಿಕ್ಕೆ ಅಂತ ಹೇಳಿ ಅಲ್ಲಿ ಅವರು ಸಂಘವನ್ನು ಶುರು ಮಾಡಿದ್ರು. ಆದರೆ ನಮ್ಮ ಗುಣಶೀಲ್ ಶೆಟ್ಟಿ ಉಡುಪಿಯವರು ನಮ್ಮ kushtagi ತಾಲೂಕಿಗೆ ಅದನ್ನು ತಂದರು. ನಿಜವಾಗಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಾವು kushtagi taluk ಮಾತ್ರ ನಾವು ಕೊಡ್ಲಿಕ್ಕೆ ಸಾಧ್ಯ ಆಗಿದೆ ಈವರೆಗೂ. ಕೊಪ್ಪಳ ಜಿಲ್ಲಾ ಕೂಡ ಆಯ್ಕೆ ಮಾಡ್ಕೋಬೇಕು, ಯಾಕಂದ್ರೆ ಇಡೀ ಕೊಪ್ಪಳ ಜಿಲ್ಲಾ ನಮ್ಮ ಹಿಂದುಳಿದ ಪ್ರದೇಶ ಆಗಿರೋದ್ರಿಂದ. ಆದ್ರೆ ಸರಿಯಾದ ದಾನಿಗಳು ನಮ್ಗೆ ಸಿಗ್ತಾ ಇಲ್ಲ. ಹೀಗಾಗಿ ನಾವು ಸದ್ಯ ಕಳೆದ 2019-20ರಿಂದ 5 ವರ್ಷದಿಂದ, ಕೇವಲ 7 ವರ್ಷ ಆಯ್ತು, ಕೇವಲ ನಮ್ಮ ಒಂದು ಭಾಗದಲ್ಲಿ kushtagi ತಾಲೂಕಿನಲ್ಲಿ ನಾವು ಆಯ್ಕೆ ಮಾಡ್ತಾ ಇದ್ದೇವೆ. ಸುಮಾರು ನಾವು 2019-20ರಲ್ಲಿ 25 ಜನರಿಗೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಆಯ್ತು. ಯಾಕಂದ್ರೆ ಅದು ಪ್ರತಿ ವರ್ಷ ಆ್ಯಡ್ ಹಾಕೋತ ಹೋಗ್ತದೆ. ಈ ವರ್ಷ 25, ನೆಕ್ಸ್ಟ್ ಇಯರ್ 50, ನೆಕ್ಸ್ಟ್ ಇಯರ್ 75, ಈ ತರ.
ಈಗ ಯಾರು SSLC ಸ್ಟಾರ್ಟ್ ಮಾಡ್ತೀರಿ?
ಹಾ, ಹೇಳ್ತೀನಿ.
ಎಲ್ಲಿವರೆಗೆ, ಡಿಗ್ರಿವರೆಗೆ?
ಅದೇ ಒಟ್ಟು ನಾವು 25 ಮಂದಿಗೆ ಕೊಡಂತ ಶುರುವಾಗಿದ್ದು ಈಗ 394 ಮಂದಿಗೆ ಇವತ್ತಿಗೆ ಕೊಡ್ತಾ ಇದ್ದೀವಿ ನಾವು. ಅದಕ್ಕಾಗಿ ವರ್ಷಕ್ಕೆ ನಾವು 38,37,000 ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ, 27,000 ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಇದನ್ನಷ್ಟು ದಾನಿಗಳಿಂದನೇ ಸಂಗ್ರಹ ಮಾಡೋದು. ವಿಶೇಷವಾಗಿ NRI ದಾನಿಗಳು ನಮ್ಗೆ ಹೆಲ್ಪ್ ಮಾಡ್ತಾರೆ. ಗುಣಶೀಲ್ ಶೆಟ್ಟಿ ಉಡುಪರು ಮೇಜರ್ ಕಾಂಟ್ರಿಬ್ಯೂಷನ್ ಇದೆ. ಮತ್ತು ಅವ್ರ ಜೊತೆ ಸಮಾನ ಮನಸ್ಸು ನಮ್ಮ ತಾಲೂಕಿನವರಾಗಿರ್ಬೋದು, ನಮ್ಮ ಕನ್ನಡಿಗರೇ ಆಗಿರ್ಬೋದು, ಅದನ್ನೆಲ್ಲ ತಿಳ್ಕೊಂಡು ಅವರು ಕೂಡ ಸ್ವಲ್ಪ ಸಹಾಯ ಮಾಡ್ತಾರೆ. ಉಳಿದಂತೆ ನಾವು ಇಲ್ಲಿ ಕೂತಂತ ಎಲ್ಲರೂ ಕೂಡ ಇದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹಾಯ ಮಾಡಿ ಅದನ್ನು ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ. ನಿಜವಾಗಿ ಇದೊಂದು ಅದ್ಭುತ ಯೋಜನೆ. ಏನಪ್ಪಾ ಅಂದ್ರೆ 10ನೇ ತರಗತಿ ಪಾಸ್ ಆದ ನಂತರ SLC 80% ಆಗಿರ್ಬೇಕು ಮತ್ತು ಎಕನಾಮಿಕಲಿ ಬ್ಯಾಕ್ವರ್ಡ್ ಇರಬೇಕು ಅವರು. ಮಾಸಿಕ ವರಮಾನ ಅವ್ರಿಗೆ ತಿಂಗಳಿಗೆ 15,000 ರೂಪಾಯಿ ಅಥವಾ ವಾರ್ಷಿಕ 1,30,000 ಮಟ್ಟ ಅವರಿಗೆ ವರಮಾನ ಇದ್ದವ್ರನ್ನ ಅಂಥವ್ರನ್ನ ಹುಡುಕಿ ನಾವು ಸಹಾಯ ಮಾಡಬೇಕಾಗಿದೆ. 80% ಮೇಲೆ ಆಗಿರಬೇಕು. SLC ಇಂದ ಅವರು ಏನು ಆರ್ಟ್ಸಿಗೆ ಹೋಗ್ಲಿ, ಸೈನ್ಸ್ಗೆ ಹೋಗ್ಲಿ, ಕಾಮರ್ಸ್ಗೆ ಹೋಗ್ಲಿ, ಡಿಪ್ಲೊಮಕ್ಕೆ ಹೋಗ್ಲಿ, ಅಂಥ ಮಕ್ಕಳನ್ನ, ಪ್ರತಿಭಾವಂತ ಮಕ್ಕಳ ಮ್ಯಾಲಿಂದ ಮತ್ತೆ ಸ್ಕ್ರೂಟಿನಿ ಮಾಡ್ಕೊಂತ ವರ್ಷ ವರ್ಷ ನಾವು vidyaposhaka.org ಅಂತೇಳಿ ಒಂದು ವೆಬ್ಸೈಟ್ ಇದೆ. ಅದರಲ್ಲಿ ನೀವು ವಿದ್ಯಾಪೋಷಕ ಅಪ್ಲಿಕೇಶನ್ 2025 ಅಂತ ಈ ಸಾರಿ ಹೊಡೆದ್ರೆ, ವಿದ್ಯಾಪೋಷಕ ಅಪ್ಲಿಕೇಶನ್ 2025 ಅಂತ ಹೊಡೆದ್ರೆ ಅದರಲ್ಲಿ ನಿಮ್ಗೆಲ್ಲ ಮಾಹಿತಿ ಸಿಗ್ತದೆ. ನಂದು 80% ಮೇಲಾಗಿತ್ತು, ವಾರ್ಷಿಕ ವರಮಾನ 1,30,000 ಒಳಗಿತ್ತು ಅಂತಕ್ಕಂಥ ಪ್ರತಿಯೊಬ್ಬ ನಮ್ಮ kushtagi ತಾಲೂಕಿನ ವಿದ್ಯಾರ್ಥಿನೂ ಅಪ್ಲೈ ಮಾಡ್ಬೋದು ಇದಕ್ಕೆ.
ಈಗ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೆಸ್ತೀರಿ ಸರ್?
ಅದು ನಾವು ಅವು ವೆಬ್ಸೈಟ್ ನಲ್ಲಿ ಅವ್ರ ಅಪ್ಲಿಕೇಶನ್ ಹಾಕ್ತಾರೆ. ಈ ಆನ್ಲೈನ್ ಅಪ್ಲಿಕೇಶನ್ ಹೋಗುತ್ತೆ. ಅವ್ರು ಧಾರವಾಡ ಸಂಸ್ಥೆಯವ್ರು ನಮ್ಗೆ ತಿಳಿಸ್ತಾರೆ, ನಿಮ್ kushtagi ತಾಲೂಕಿನಿಂದ ಇಷ್ಟು ಅಪ್ಲಿಕೇಶನ್ ಬಂದು ಅವುಗಳನ್ನ ನೀವು ಸ್ಕ್ರೂಟ್ನಿ ಮಾಡಿ ಕೊಡ್ರಿ ಅಂತ ಹೇಳಿ. ನಮ್ಮನ್ನೆಲ್ಲ ನಾವು ಕಾರ್ಯಕರ್ತರಲ್ಲಿ ವಿದ್ಯಾಪೋಷಕದಲ್ಲಿ ಸ್ವಯಂ ಸೇವಕರು ಅಂತ ಹೇಳ್ತಾರೆ. ನಮ್ಮ ಕೆಲಸ ಏನು ಅಂತಂದ್ರೆ ಅಪ್ಲಿಕೇಶನ್ ಬಂದದ್ದನ್ನೆಲ್ಲ ನಮಗೆ ಕಳಿಸ್ತಾರೆ. ನಾವು ಅವ್ರ ಮನೆ ಮನೆ ವಿಸಿಟ್ ಮಾಡಿ ನಿಜವಾದ ಅಭ್ಯರ್ಥಿಗಳನ್ನ, ಜೆನ್ಯೂನ್ ಕ್ಯಾಂಡಿಡೇಟ್ಸ್ ನಾವು ಗುರುತಿಸ್ಬೇಕು. ಜೆನ್ಯೂನ್ ಕ್ಯಾಂಡಿಡೇಟ್ಸ್ ಗುರುತಿಸಿ ತೀರಾ ತಳಮಟ್ಟದಿಂದ ಹೈ ರ್ಯಾಂಕಿಂಗು, ತಳಮಟ್ಟದ ಆದಾಯ, ಹೆಚ್ಚಿನ ರ್ಯಾಂಕಿಂಗ್, ಹೆಚ್ಚಿನ ಮಾರ್ಕ್ಸ್ ಅವ್ರನ್ನ ಹುಡುಕಿ ನಮ್ಗೆ ಎಷ್ಟು ವಿದ್ಯಾರ್ಥಿಗಳು ಬೇಕಾಗಿಲ್ಲ ಅಷ್ಟು ವಿದ್ಯಾರ್ಥಿಗಳನ್ನು ನಾವು ಹಳ್ಳಿ ಹಳ್ಳಿ ಅಡ್ಡಾಡಿ ಮನೆ ಮನೆ ಅವ್ರ ಮನೆ ಮನೆ ಸರ್ವೆ ಮಾಡಿ ನಾವು ಸೆಲೆಕ್ಟ್ ಮಾಡಿ ಕೊಡ್ತೀವಿ. ನಂತರ ಅವ್ರಿಗೆ ವಿದ್ಯಾರ್ಥಿ ವೇತನ ಕೊಡ್ತಾರ. ಬರೀ ವಿದ್ಯಾರ್ಥಿ ವೇತನ ಕೊಡೋದಲ್ಲದೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೆಳವಣಿಗೆ ಆಗುವಂತ ಇತರೆ ಕಾರ್ಯಕ್ರಮಗಳು ವಿದ್ಯಾಪೋಷಕ ಸಂಸ್ಥೆಯಿಂದ ನಡೆಸ್ತಾರ. ಒಂದ್ ಕಡೆ ಎಲ್ಲೇ ಕ್ಯಾಂಪ್ ಮಾಡ್ತಾರೆ, ಅಲ್ಲಿ ವ್ಯಕ್ತಿತ್ವ ವಿಕಸನ ಶಿಬಿರ ಇರ್ತದೆ, ಅಥವಾ ಒಂದು ಸ್ಪೋಕನ್ ಇಂಗ್ಲಿಷ್ ಬಗ್ಗೆ ಶಿಬಿರ ಇರ್ತದೆ. ಯಾವುದೇ ಒಂದು ನಾಲೆಜ್ ಬರ್ತಕ್ಕಂತ ಶಿಬಿರಗಳನ್ನು ಕೂಡ ಅವರು ಏರ್ಪಾಡು ಮಾಡ್ತಾರ ಒಂದೊಂದು ಊರಲ್ಲಿ. ಅಲ್ಲಿ ಹೋಗಿ ಆ ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನಕ್ಕೂ ಈ ಒಂದು ಸಂಸ್ಥೆ ಸಹಾಯ ಮಾಡ್ತದೆ, ಬರೀ ಪ್ರತಿಭಾನ್ವಿತ ಮಕ್ಕಳಿಗಂತಲ್ಲ. ಮತ್ತು ಇದನ್ನ ಸಾಕಷ್ಟು ಜನ ಇದ್ರ ಪ್ರಯೋಜನ ಪಡೆದಿದ್ದಾರೆ ಈವರೆಗೂ. ಯಾಕಂದ್ರೆ 25 ವರ್ಷದಿಂದ ಇದು ತಮ್ಮ ಸೇವಾ ಮಾಡ್ಕೊತ ಬರ್ತಿದ್ದಾರೆ. ನಮ್ಮ SP ಅವರು, ಅವ್ರ ಹೆಸರೇನ್ರಿ?
ರವಿ ಡಿ ಚನ್ನಣ್ಣ.
ರವಿ ಚನ್ನಣ್ಣ ಅವರು ಇವತ್ತಿಗೂ ವಿದ್ಯಾಪೋಷಕ ಸಂಸ್ಥೆ ನೆನೆಸ್ತಾರ ಅವರು ಕೂಡ. ಮತ್ತು ನಮಗೆ ಮುಂದೆ ಈ ಸಂಸ್ಥೆಯ ಪ್ರಯೋಜನವನ್ನು ತಗೊಂಡು ಏನೋ ಒಂದು ನೆಲೆ ಕಂಡುಕೊಂಡಿರ್ತಾರಲ್ಲ, ಒಂದೇನೋ ಒಂದು ಸರ್ಕಾರಿ ನೌಕರಿಯಲ್ಲಿ ಇರ್ತಾರೆ, ಒಂದು ಏನೋ ದೊಡ್ಡ ಹುದ್ದೆಯಲ್ಲಿ ಇರ್ತಾರಲ್ಲ, ಅವ್ರನ್ನೂ ಕೂಡ ನಾವು ಸಂಪರ್ಕ ಮಾಡಿ, ನಾವು ಸಂಪರ್ಕ ಮಾಡೋಕೆ ಅವೇ ಸ್ವಯಂ ಸ್ಫೂರ್ತಿಯಿಂದ ನಾನು ಈ ವಿದ್ಯಾಪೋಷಕ ಸಂಸ್ಥೆಯಿಂದ ಆರ್ಥಿಕ ಸಹಾಯ ತಗೊಂಡು ಓದಿನಿ, ನನ್ನಿಂದ ಇನ್ನೂ 10 ಮಕ್ಕಳಾಗಿ ಆ 10 ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಅವ್ರು ಸಹಾಯ ಮಾಡ್ತಾರೆ.
ಯಾರು ಪಡೆದು ಈ ರೀತಿ ಚೈನ್ ಲಿಂಕ್ ಮಾಡ್ಕೊಂತ ಹೋಗ್ತಾರೆ.
ಹಿಂಗಾಗಿ ಇದು ದೊಡ್ಡದಾಗ್ತಾ ಆಗ್ತಾ ಹೋಗ್ತದೆ. ಯಾಕಂದ್ರೆ ನಾವು ವ್ಯಾಪಾರೋದ್ಯಮಿಗಳು ಎಷ್ಟಂತ ಕೊಡ್ಬೋದು, ಆದ್ರೆ ಅದನ್ನು ಅದ್ರ ಉಪಯೋಗ ತಗೊಂಡವರು ಒಂದು ಸಾರ್ಥಕ ಭಾವನೆಯಿಂದ ಕೊಡ್ತಾರಲ್ಲ, ಅದು ಬಹಳ ಬಹಳ ಮಹತ್ವದ್ದು.
ಸರ್, ಈಗ ಈ ಪ್ರಸಕ್ತ ಸಾಲಿನಲ್ಲಿ ಎಷ್ಟು ವಿದ್ಯಾರ್ಥಿಗಳು ತಾವು ಬಿಟ್ಟಿದ್ದೀರಿ?
ಅದೇ ಈ ವರ್ಷ ಕೂಡ ಒಟ್ಟು ಹೋದ ವರ್ಷದ ನಾನು ಹೇಳ್ತಾ ಇರೋದು, ಒಟ್ಟು ಈವರೆಗೆ 394 ಹುಡುಗರು ಸೆಲೆಕ್ಟ್ ಆಗಿದ್ದಾರೆ.
ಈ ವರ್ಷನೂ 25 ಮಂದಿ ತಗೊಂತೀವಿ ನಾವು.
ಈ ವರ್ಷ 40 ಸ್ಟೂಡೆಂಟ್ಸ್.
ಈ ವರ್ಷನೂ 25 ಮಂದಿ ತಗೊಂತೀವಿ.
ಸ್ವಲ್ಪ ಹೇಳ್ಬಿಡ್ರಿ ನೀವು ಅದ್ರ ಬಗ್ಗೆ.
ಈ ವರ್ಷ 40 ಅಂದರೆ SSLC 80% ಆಗಿ ಫಸ್ಟ್ PUC science, commerce ಮತ್ತು ಡಿಪ್ಲೊಮಾ ಯಾರು ಅಡ್ಮಿಷನ್ ಮಾಡಿಸಿರ್ತಾರೆ, ಇದೇ ವರ್ಷ ಪಾಸಾಗಿ ಇದೇ ವರ್ಷ ಅಡ್ಮಿಷನ್ ಮಾಡಿಸಿರ್ಬೇಕು. ಅಂತಹ 40 ವಿದ್ಯಾರ್ಥಿಗಳಿಗೆ ನಾವು ಈ ವರ್ಷ ಸ್ಕಾಲರ್ಶಿಪ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ವಿ ಒಂದು. ಆಮೇಲೆ ಇನ್ನೊಂದು ಏನಂದ್ರೆ ಇಂಜಿನಿಯರಿಂಗು, ಈಗ PUC second science ಆದಮೇಲೆ ಇಂಜಿನಿಯರಿಂಗ್ ಓದತಕ್ಕಂಥ ವಿದ್ಯಾರ್ಥಿಗಳಿಗೆ ಅವ್ರದ್ದು CET ranking 25,000 ಅಥವಾ 25,000ಕ್ಕಿಂತ ಕಡಿಮೆ ಇದ್ದವರಿಗೆ ಅವ್ರಿಗೂ ನಾವು ಸ್ಕಾಲರ್ಶಿಪ್ ಕೊಡ್ತೀವಿ. ಅದೇ ಥರ PUC science ಓದಿ ಮೆಡಿಕಲ್ಗೆ ಹೋಗೋದು, MBBS ಹೋಗೋದು, ಅವ್ರದ್ದು ಸ್ಟೇಟ್ ರ್ಯಾಂಕಿಂಗು 3,000ಕ್ಕಿಂತ ಕಡಿಮೆ ಇರಬೇಕು. ಮತ್ತು ಆಲ್ ಇಂಡಿಯಾ ಮೆಡಿಕಲ್ ರ್ಯಾಂಕಿಂಗು 60,000ಕ್ಕಿಂತ ಕಡಿಮೆ ಇದ್ದವರಿಗೆ ಅದರಲ್ಲಿ ಅರ್ಹ ಬಡ ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡಿ 12 ಜನಕ್ಕೆ ನಾವು ಈ ವರ್ಷ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಸೇರಿಸಿ 12 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೊಡ್ಬೇಕಂತ ನಾವು ಡಿಸೈಡ್ ಮಾಡಿದ್ವಿ.
ಸರ್, ಈಗ ಮತ್ತ ಈಗ ಹೊಸದಾಗಿ ಗೊತ್ತಾ ಇರಂಗಿಲ್ಲ ಹಳ್ಳಿಯಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ತಮ್ಮನ್ನು ಸಂಪರ್ಕಿಸ್ಬೇಕನ್ನಪ್ಪ ಅಂದ್ರೆ?
ಈಗ ಅದೇ ಥರ ಈಗ ನೋಡಿ, ನಿಮ್ಮ ಚಾನಲ್ ಇದೆ, ನಿಮ್ಮ ಚಾನಲ್ ಮುಖಾಂತರ ಒಂದು ಪ್ಲಸ್ ನಾವು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೇವೆ. ಆಮೇಲೆ ಪ್ರತಿಯೊಂದು ಕಾಲೇಜಿಗೆ ಹೋಗ್ತೀವಿ ನಾವು. ಕುಷ್ಟಗಿಯಲ್ಲಿ ನಾವು ನಿನ್ನೆ ತಾನೇ ಬಂಗಾರ ಶೆಟ್ಟು ನಾವು ಗೋಪಡ ಕಾಲೇಜಿಗೆ ಹೋಗಿ ಬಂದ್ವಿ, ಡಿಪ್ಲೊಮಾ ಕಾಲೇಜಿಗೆ ಹೋದ್ವಿ. ಕುಷ್ಟಗಿಯಲ್ಲಿ ಎಷ್ಟು ಸೈನ್ಸ್ ಮತ್ತು ಕಾಮರ್ಸ್ ಕಾಲೇಜ್ ಇದೆ, ಎಲ್ಲ ಕಾಲೇಜಿಗೆ ಭೇಟಿ ಕೊಟ್ಟು ಬಂದ್ವಿ. ಅಲ್ಲೆಲ್ಲ ನಾವು ತಿಳಿ ಹೇಳ್ತೀವಿ. ಪ್ಲಸ್ ಕುಷ್ಟಗಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕಾಲೇಜು, ದೋಟ್ಯಾಳ ಇರ್ಬೋದು, ಹನುಮಸಾಗರ ಇರ್ಬೋದು, ತಾವರೆಗೆರೆ ಇರ್ಬೋದು, ಅಲ್ಲೆಲ್ಲ ಹೋಗಿ ನಾವೆಲ್ಲ ಪ್ರಿನ್ಸಿಪಾಲ್ ಮೀಟ್ ಆಗಿ ಸ್ಟೂಡೆಂಟ್ಸಿಗೆಲ್ಲ ಭೇಟಿಯಾಗಿ ಅವರಿಗೆಲ್ಲ ವೆಬ್ಸೈಟು, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟು ಬಂದ್ವಿ. ಒಂದು 15 ದಿವಸ ಟೈಮ್ ಇರುತ್ತೆ. ಜುಲೈ 10 ಲಾಸ್ಟ್ ಡೇಟ್ ಇದು. ಅಷ್ಟರೊಳಗಡೆ ನಮ್ಗೆ ಪ್ರತಿ ವರ್ಷ ನಮ್ಗೆ ಸುಮಾರು 100ರಿಂದ 125 ಅಪ್ಲಿಕೇಶನ್ಸ್ ಬರ್ತಾ ಇರ್ತವೆ. ಅದೇ ಥರ ಈ ವರ್ಷ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಸರ್, ಈ ಸಂಸ್ಥೆಯ ಬಗ್ಗೆ ತಾವು ದಾನಿಗಳ ನೆರವು ಕಲ್ಪಿಸಿದ್ರಿ, ತಮ್ಮ ತೃಪ್ತಿ ತಂದಿದ್ಯಾ? ಮತ್ತೆ ಇಷ್ಟು ಜನರ ನೆರವು ಮುಂದಾಗಲಿ ಅನ್ನೋಕ್ಕೆ ತಾವೇ ಹೇಳ್ತೀರಿ?
ಈ ಒಟ್ಟಾರೆಯಾಗಿ ಇದನ್ನ ಸ್ಕೀಮ್ ವಿದ್ಯಾಪೋಷಕ ಸಂಸ್ಥೆಯನ್ನು ನಮ್ಮ ಗುರುಶೀಲಾರ್ ಉಡುಪಿ ಅವರು ನಾವು ದುಬೈದಾಗ ಇದ್ಕೊಂಡು ಏನಾದರೂ ಒಂದು ನಾವು ಬಡ ಮಕ್ಕಳಿಗೆ ಸಹಾಯ ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದ ಹೊತ್ನ್ಯಾಗ ಅವ್ರಿಗೆ ವಿದ್ಯಾಪೋಷಕ ಸಂಸ್ಥೆ ಐತೆ ಅನ್ನೋದು ಒಂದು ಜುನೂನಾಗಿ ದುಡ್ಡು ಬಡ ಮಕ್ಕಳಿಗೆ ಮುಟ್ಟಾಕಿದ ಒಂದು ಸಂಸ್ಥೆ ಐತೆ ಅನ್ಕೊಂಡ್ಕೊಂಡ್ರು. ಆ ಪ್ರಕಾರವಾಗಿ ನಮ್ಗೆಲ್ಲರನ್ನು ಕಾರ್ಯಕರ್ತರು ಮಾಡ್ಕೊಂಡು ಧಾರವಾಡಕ್ಕೆ ಬರ ಹೇಳಿದ್ರು. ಬರ ಹೇಳಿಂದ ಸಾಕಷ್ಟು ಈಗ 25 ವರ್ಷ ಸ್ಟಾರ್ಟಿಂಗ್ 25 ವಿದ್ಯಾರ್ಥಿಗಳನ್ನ ತಗೊಂಡಿಂದ ಪ್ರತಿ ವರ್ಷ 25 ವಿದ್ಯಾರ್ಥಿಗಳು ತಗೊಂತ ಈಗ ಸಾಕಷ್ಟು ವಿದ್ಯಾರ್ಥಿಗಳಾಗಿದ್ದಾರೆ. ಈ ವರ್ಷ 40 ವಿದ್ಯಾರ್ಥಿಗಳು ನಿರ್ಧಾರ ಮಾಡಿದ್ದಾರೆ. ಯಾಕೆ ದುಡ್ಡು ಕೊಡ್ಬೇಕನ್ನೋ ಭಾವನೆ ಬಂತು ಅವ್ರಿಗಂದ್ರ, kushtagi ಮೇಲೆ ಅವ್ರ ಅತಿಯಾದ ಕಾಳಜಿ. ಏನಾದ್ರೂ ಒಂದು kushtagi ತಾಲೂಕು ಬಡ ಮಕ್ಕಳಿಗೆ ಒಂದು ಸಹಾಯ ಮಾಡ್ಬೇಕನ್ನೋದು. ದುಡ್ಡು ಇವತ್ತು ಎಲ್ಲಾ ಜನರಿಗಿದೆ, ದಾನ ಮಾಡ್ಬೇಕನ್ನೋ ಬುದ್ಧಿ ಬರ್ಬೇಕಾರ ಅದು ಗುರುಸಿಂಗ್ ಶೆಟ್ಟಿ ಅವರು ನಮ್ಮೂರಿಗೆ ಅವರೇ ಒಬ್ಬರು ಕಾರಣ. ಹಿಂಗಾಗಿ ನಾವು ಕೂಡ ಅವರ ಜೊತೆಗಾಗಿ ನಾವು ನಮ್ಗೆ ಸಾಕಷ್ಟು ನಾವು ಪ್ರತಿ ವರ್ಷನೂ ನಾವು ಅದಕ್ಕೆ ನಾವೆಲ್ಲ ಸ್ನೇಹಿತರು ಕೂಡಿ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ. ಅವರು ಕೂಡ ಒಂದು ಮಾತಂದ್ರು, ನಾವು ಒಬ್ಬನ ಕೊಟ್ರೆ ನಂದಾಗತ್ತದ, ಹಂಗ್ ಬೇಡ, ನೀವು ಎಷ್ಟರ ಕೊಡ್ರಿ, 1 ರೂಪಾಯಿಗೂ ಬೆಲೆ ಐತೆ, ನೀವು ಎಷ್ಟು ಕೊಡ್ರಿ ಅಷ್ಟಂತ ಯಾರಿಗೂ ಫೋರ್ಸ್ ಮಾಡಂಗಿಲ್ಲ, ಎಲ್ಲರೂ ನಾವು ಶಕ್ತಿ ಅನುಸಾರ ಕೊಡ್ತೀವಿ. ಹಿಂಗಾಗಿ ವಿದ್ಯಾಪೋಷಕ ಸಂಸ್ಥೆಯಿಂದ 4 ಮಕ್ಕಳಿಗೆ ವಿದ್ಯಾದಾನಕ್ಕಿಂತ ಶ್ರೇಷ್ಠ ದಾನ ಯಾವುದೇ ಇಲ್ಲ. 4 ಮಕ್ಕಳಿಗೆ ವಿದ್ಯಾವಂತರಾಗಿ ಅವ್ರ ಭವಿಷ್ಯ ಒಳ್ಳೇದಾಗಲಿ ಅನ್ನೋ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಹ ಕೈ ಜೋಡಿಸಿದ್ದೀವಿ. ಹಿಂಗಾಗಿ ಇದು ನೆಮ್ಮದಿ ತೃಪ್ತಿ ತಂದಿದೆ ನಮ್ಗೆ.
ಸರ್, ಇವಾಗ ತಾವು ಒಬ್ಬ ಉದ್ಯಮಿಗಳಾಗಿ ಸಾಕಷ್ಟು ಮಾರ್ಗದಲ್ಲಿ ತಾವು ಹಣ ಸಂಪಾದನೆ ಮಾಡ್ತಿದ್ದಾರೆ. ಹಣನ ಒಂದಿಷ್ಟು ಒಳ್ಳೆಯ ಸದ್ವಿನಿಯೋಗ ಆಗಲಿ ಅನ್ನೋದು ಒಂದು ತುಂಬಾ ಒಂದು ಭಾವನೆ. ಈ ವಿದ್ಯಾಪೋಷಕ ಸಂಸ್ಥೆ ತಮ್ಗ ಹೆಂಗೆ ತೃಪ್ತಿ ತಂದಿದೆಯಾ, ಖುಷಿ ತಂದಿದೆಯಾ?
ಆ ಖುಷಿಯಲ್ಲಿದೆ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲರೂ ಸೇರಿ ಮಾಡೋ ಉದ್ದೇಶ ಗುಲ್ಸಿದವ್ರು ಏನಂದ್ರೆ ಎಷ್ಟೇ ಕೊಡೋಣ ಮಾಡಿ ಒಂದು ಮಾಡ್ತಾರೆ. ಇದು ಅಲ್ದೇ ಒಂದು ಅವು ವಿದ್ಯಾರ್ಥಿಗಳನ್ನ ಕರೆಸಿ ರೇಣುಕಾಚಾರ್ಯ ಬುದ್ಧಿಸ್ಗಳು ಯಾವುದೇ ಕಾರ್ಯಕ್ರಮ ಕರೆಸಿ ಪ್ರತಿ ಜನವರಿ ಟೈಮ್ನಾಗ ಕರೆಸ್ತೀವಿ ಎಲ್ಲರನ್ನು. ಕರೆಸಿ ಅದು ಸ್ವಲ್ಪ ಫಂಕ್ಷನ್ ಮಾಡ್ತೀವಿ. ಫಂಕ್ಷನ್ ಮಾಡಿ ಇದಕ್ಕೂ ನಮ್ಗೆ ತೃಪ್ತಿ ಇದೆ. ಅದನ್ನ ಎಲ್ಲರೂ ಕರೆಸಿ ಅದ್ರ ಬಗ್ಗೆ ಜನರಿಗೆ ಪಬ್ಲಿಕ್ ಜನರನ್ನ ಕರೆಸಿರ್ತೀವಿ. ಇದ್ರೊಳಗೆ ಯಾರೋ ಕೊಡ್ಬೋದು, ಇದು ನಾವೇ ಕೊಡ್ಬೇಕು ನೀವೇ ಕೊಡ್ಬೇಕು, ಯಾರು ಕೊಟ್ಟರು ನಾವು ಹಣ ಸಂಸ್ಥೆ ವಿದ್ಯಾಸಂಸ್ಥೆ ತಗೊಂಡು ನಾವು ಬಡ ಮಕ್ಕಳಿಗೆ ಸಹಾಯ ಮಾಡುವಂತ ಪ್ರಯತ್ನ ನಾವು ನಮ್ಮ ಕೈಲಾದಷ್ಟು ಪ್ರಯತ್ನ ನಾವು ಮಾಡ್ತೀವಿ ಎಲ್ಲ ಸಂಸ್ಥೆ.
ಸರ್, ಈಗ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ಇದ್ರ ಸದುಪಯೋಗ ತಗೊಂಡು ಒಂದು ಒಳ್ಳೆಯ ಉನ್ನತ ಸ್ಥಾನದಲ್ಲಿ ಇದ್ದಾರ ತಾವು ಕಂಡಿರ್ತೀರಿ. ಅವ್ರ ಅಭಿಪ್ರಾಯ ಯಾವ ರೀತಿ ಐತಿ? ಅವರು ಆ ಒಂದು ಇದ್ರ ನೆರವು ಪಡೆದು ಒಂದು ಹುದ್ದೆ ಅಲಂಕಾರ ಸ್ವೀಕಾರ ಮಾಡಿದ್ದಾರೆ ಅದರಿಂದ ಅವ್ರ ಹರ್ಷ ವ್ಯಕ್ತಪಡಿಸಿರ್ತಾರೆ. ತಾವು ಆ ಬಗ್ಗೆ ಹೇಳೋದನ್ನು.
ಇನ್ನೂ ಅದು ಬರ್ತದೆ, ಬಿಟ್ಟಿಲ್ಲ.
ಈಗ 25 ಸ್ಟೂಡೆಂಟ್, 25 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ.
ಇನ್ನೂ ಇದಾಗಿಲ್ಲ.
ಓಕೆ, ಆಮೇಲೆ 3 ಜನ, ಒಬ್ಬರು ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿ ಒಳ್ಳೆ MNC ಕಂಪ್ನಿಯಲ್ಲಿ ವರ್ಷಕ್ಕೆ ಒಂದು 8 ಲಕ್ಷ ಪ್ಯಾಕೇಜ್ ಸ್ಯಾಲರಿಯಲ್ಲಿ ಒಬ್ಬರು ಮಾಡ್ತಾ ಇದ್ದಾರೆ. ಅದೇ ಥರ ಇನ್ನೊಬ್ಬರು 5 ಲಕ್ಷ ಸ್ಯಾಲರಿ ವರ್ಷಕ್ಕೆ ಆ್ಯನ್ಯುವಲಿ ಒಬ್ಬರು ಕೆಲಸ ಮಾಡ್ತಾ ಇದ್ದಾರೆ. ಒಂದು 3-4 ಜನ ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಒಬ್ಬನು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಕೂಡ ಸಿಕ್ಕಿದೆ. 25 ಜನ ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ. ಅವರು ಹಂತ ಹಂತವಾಗಿ ಅವರು ತಮ್ಮ ಕಾಲಿನ ಮೇಲೆ ತಾವು ಉದ್ಯೋಗ ಹುಡುಕ್ತಾ ಇದ್ದಾರೆ. ಟೈಮ್ ಅವರು ಉದ್ಯೋಗ ಸಿಗುತ್ತೆ. ಅವರು ಕೂಡ ಖುಷಿಯಾಗಿದ್ದಾರೆ.
ಈ ವರ್ಷ ಹೊರಗೆ ಬಿಡ್ತಾರೆ.
ಅವರು ಕೂಡ ನೆನೆಸ್ತಾರೆ, ನಮ್ಮ ವಿದ್ಯಾಪೋಷಕರಿಂದ ನಮಗೆ ಹೆಲ್ಪ್ ಆಯಿತು, ಓದೋಕ್ಕೆ ಅನುಕೂಲ ಆಯ್ತು ಸರ್, ನಮಗೆ ಓದೋಕ್ಕೆ ಅನುಕೂಲ ಆಯ್ತು, ನಮಗೆ ಎಷ್ಟೋ ಭಾಳಷ್ಟು ಹೆಲ್ಪ್ ಆಯ್ತು ನಮ್ಗಂತ ಆ ಥರ ಅವರು ಖುಷಿ ವ್ಯಕ್ತಪಡಿಸ್ತಾರೆ.
ಈಗ
ಸರ್, ಈಗ
ಈಗ ಹೊರಗೆ ಬೀಳ್ತಾರೆ ನೋಡಿ ಈ ವರ್ಷಕ್ಕಿಂತ.
385 ಜನ ಬಂದಂದ್ರೆ ಅವರು ಗ್ರಾಮೀಣ ಮಟ್ಟದವ್ರು ಭಾಳ ಅದ. ಇಷ್ಟು 385 ಬರೀ 200 ಕಲೆಕ್ಷನ್ ವಿದ್ಯಾರ್ಥಿಗಳು ಸಿಕ್ಕಿದಾರಲ್ಲ, ಅದ್ರೊಳಗೆ ಜಾಸ್ತಿ ಜನ ನಾವು ನೋಡಿದ್ರೆ ಅರ್ಜಿ ಒಳಗೆ ಜಾಸ್ತಿ ಹಳ್ಳಿಯವರು ಭಾಳ ಇದ್ದಾರೆ.
ನಾ ಗ್ರಾಮೀಣ ಪ್ರದೇಶ.
ಆದ್ರೆ ಇದ್ರೊಳಗೆ ಏನೈತೆ, ಎಲ್ಲಿ ರೊಕ್ಕ ದುಡ್ಡು ಮೋಸ ಆಗಂಗಿಲ್ಲ. ಸತ್ಯವಾಗಿ ಬಡ ಜನರಿಗೆ ಅಗದಿ ಯಾರಿಗೆ ಸಿಗ್ಬೇಕು ಅವ್ರಿಗೆ ತಲುಪಬೇಕು.
ಎಲ್ಲ ಜೆನ್ಯೂನ್, ಎಲ್ಲ ಪಾರದರ್ಶಕವಾಗಿ
ಪಾರದರ್ಶಕತೆ. ಈ ಕೊನೆಯದಾಗಿ ಇದ್ರ ಸೌಲಭ್ಯ ಪಡಿಬೇಕಂತ ಮಾರ್ಕ್ಗಳು ಸಿಕ್ಕಿರಂಗಿಲ್ಲ ಅಂತ ಬಡ ವಿದ್ಯಾರ್ಥಿಗಳಿಗೆ ತಾವು ಈ ಮೂಲಕ ಏನು ಹೇಳಲಿಕ್ಕೆ?
100%.
ನೋಡಿ, SSLC 80 ಮೇಲೆ ಆಗಿರಬೇಕು ಇದೇ ವರ್ಷ. ಆಮೇಲೆ ಇದೇ ವರ್ಷ first PUC science, commerce, diploma ಅವರು ಆ ಕೋರ್ಸ್ಗಳಿಗೆ ಅಡ್ಮಿಷನ್ ಮಾಡಿಸ್ತಕ್ಕಂಥ ವಿದ್ಯಾರ್ಥಿಗಳು ಎರಡು ನಾವು ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ವಿದ್ಯಾಪೋಷಕ ನೀವು ವೆಬ್ಸೈಟ್ ಓಪನ್ ಮಾಡಿದರೆ ಅದರಲ್ಲಿ ವಿದ್ಯಾಪೋಷಕ ಸ್ಕಾಲರ್ಶಿಪ್ 2025 ಅಂತ ಇರುತ್ತೆ. ಅದರಲ್ಲಿ ನೀವು ಆನ್ಲೈನ್ ಅಪ್ಲೈ ಮಾಡಿದರೆ ನಮಗೆಲ್ಲ ಗೊತ್ತಾಗುತ್ತೆ. ಅವ್ರು ನಾವು ಅವರ ವಿದ್ಯಾರ್ಥಿಗಳನ್ನ ಸೆಲೆಕ್ಷನ್ ಮಾಡಿಬಿಟ್ಟು ಅವ್ರಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತೀವಿ. ಆಮೇಲೆ ಇದೇ ಥರ ಇದು SSLC ಆಗಿ ಫಸ್ಟ್ PUC science, commerce ಮತ್ತು ಡಿಪ್ಲೊಮಾ ಅದು. ಅದೇ ಥರ ಸೆಕೆಂಡ್ PUC science ಆಗಿ ಇಂಜಿನಿಯರಿಂಗ್ ಓದ್ತಕ್ಕಂಥ ಹುಡುಗರು, ಅಂದರೆ ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡಿಸ್ಬೇಕು ಇದೇ ವರ್ಷ ಫಸ್ಟ್ ಇಯರ್, ಅವ್ರದ್ದು ಇದು ರ್ಯಾಂಕಿಂಗು CET ranking 25,000ಕ್ಕಿಂತ ಕಡಿಮೆ ಇರಬೇಕು. ನಾವು ಹೋದ ವರ್ಷ 4-5 ಜನ ಕೊಟ್ಟಿದ್ದೀವಿ ಅದನ್ನು. ಅದೇ ಥರ ಈ ವರ್ಷ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಎರಡು ಸೇರಿಸಿ 12 ಸ್ಟೂಡೆಂಟ್ಸ್ ಕೊಡ್ತಾ ಇದ್ದೀವಿ. ಇಂಜಿನಿಯರಿಂಗು 25,000 ಒಳಗಡೆ CET rank number ಬಂದಿರಬೇಕು. ಅದೇ ಥರ ಮೆಡಿಕಲ್ಲು ನೀಟಲ್ಲಿ ಸ್ಟೇಟ್ ರ್ಯಾಂಕಿಂಗು 3,000ಕ್ಕಿಂತ ಕಡಿಮೆ ಇರಬೇಕು ಮತ್ತು ಆಲ್ ಇಂಡಿಯಾ ನೀಟ್ ರ್ಯಾಂಕಿಂಗಲ್ಲಿ 60,000ಕ್ಕಿಂತ ಕಡಿಮೆ ಇರಬೇಕು. ಅಂಥ ವಿದ್ಯಾರ್ಥಿಗಳು ಯಾರಾದರೂ ತಮ್ಮ ತಮ್ಮ ಪರಿಚಯದ ಅಥವಾ ತಾವೇ ವಿದ್ಯಾರ್ಥಿಗಳಿದ್ದರೆ ಅಥವಾ ತಮ್ಮ ಸಂಬಂಧಿಕರಲ್ಲಿದ್ದರೆ ಎಲ್ಲ ಕುಷ್ಟಗಿ ತಾಲೂಕಿನ ಮೂಲವಾಸಿಗಳು ಕುಷ್ಟಗಿ ತಾಲೂಕಿನಲ್ಲಿ ಇರಬೇಕು. ಅವ್ರಿಗೆ ಸೂಕ್ತ ಅಭ್ಯರ್ಥಿಗಳಿದ್ದರೆ ತಾವು ಇದನ್ನ ಮಾಡ್ಬೋದು, ಅಪ್ಲೈ ಮಾಡ್ಬೋದು.
ನಂಬರ್ ಹೇಳಿ ಸರ್, ಸಂಪರ್ಕ ಸಂಖ್ಯೆ.
ಒಂದು 8123191034, ಅಮರೇಶ್ ಮುದೇನೂರು. ಇನ್ನೊಂದು 9448
83. ಇನ್ನೊಂದು ನನ್ನ ಸಂಖ್ಯೆ ವೀರೇಶ್ ಬಂಗಾರ ಶೆಟ್ಟರು ಅಂತ, 9448367224. ಈ ಎರಡು ಸಂಪರ್ಕ ಸಂಖ್ಯೆಗಳನ್ನು ಹಾಕಿದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಈಗಾಗಲೇ ನಮ್ಗೆ ವಿದ್ಯಾರ್ಥಿಗಳು ಫೋನ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ವಿಶೇಷವಾಗಿ. ನೀವೇನೆಲ್ಲ ಗೂಗಲ್ನಲ್ಲಿ ಹೋಗೋದು ವಿದ್ಯಾಪೋಷಕ ಅಪ್ಲಿಕೇಶನ್ 2025 ಇಷ್ಟು ಹೊಡೆದ್ರೆ ಸಾಕು, ನಿಮ್ಗೆಲ್ಲ ಮಾಹಿತಿ ಸಿಗುತ್ತೆ. ಇದಕ್ಕಿಂತ ಹೆಚ್ಚಿಗೆ ಏನಾದರೂ ನಿಮ್ಗೆ ಸಂಶಯಗಳಿದ್ರೆ ನಮ್ಮನ್ನು ಸಂಪರ್ಕ ಮಾಡ್ರಿ.
ಆಮೇಲೆ ವಿದ್ಯಾರ್ಥಿಗಳಿಗೆ ಯಾಕೆ ಅನುಕೂಲತೆ ಆಗ್ಬೇಕು, ಹೆಂಗ್ ಸಿಗೋ ಸಂಪರ್ಕ ಬರ್ಬೇಕಂದ್ರ, ನಾವೆಲ್ಲ ಕಾಲೇಜ್ ಒಳಗೆ ಅವ್ರು ಎಲ್ಲ ಕಡೆ ಅಡ್ಮಿಷನ್ ಮಾಡ್ಸಿರ್ತಾರ. ಪ್ರಿನ್ಸಿಪಾಲ್ರನ್ನ ಹೇಳ್ತಾರೆ, ಇಂಥದ್ದೊಂದು ಸ್ಕಾಲರ್ಶಿಪ್ ಸೇರೋದೈತೆ, ನೀ ಇದಕ್ಕೆ ಎಲಿಜಿಬಿಲಿಟಿ ಇದೀರಿ, ನೀವು ಅಪ್ಲಿಕೇಶನ್ ಹಾಕ್ಬೋದು ಅಂತ ಅವ್ರು ಹೇಳ್ತಾರೆ. ಹಿಂಗಾಗಿ ವಿದ್ಯಾಪೋಷಕನ್ನ ಟಚ್ ಮಾಡೋದು, ಅವ್ರಿಗೆ ಅಪ್ರೋಚ್ ಆಗೋದಕ್ಕೆ ವಿದ್ಯಾರ್ಥಿಗಳಿಗೇನು ತೊಂದರೆ ಇಲ್ಲ ಇದರಲ್ಲಿ. ನಾವ್ ಯಾಕಂದ್ರ
ಸರ್, ಕೊನೆಯದಾಗಿ ಪಾಲಕರಿಗೆ ಸ್ವಲ್ಪ ಈಗ ನಮ್ಮ ಕೈಲಿ ಕಳ್ಸಕ್ಕಾಗಲ್ಲ ಅಂತ ಪಾಲಕರಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಮನೆಯಲ್ಲಿ ಇದ್ದಪ್ಪ ಅಂತಂದ್ರೆ ಇದೊಂದು ವೇದಿಕೆ ಅವಕಾಶ ಇತ್ತನ್ನೋದ್ರ ಹೇಳೋದು.
ನೋಡ್ರಿ, ಇವತ್ತು ನಾಳೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಆರ್ಥಿಕ ಅಡಚಣೆನೇ ಮೂಲ ಆಗಿದೆ ಓದ್ಲಾರ್ದಕ್ಕೆ. ಅದು ನಮ್ಮದು kushtagi ತಾಲೂಕ ಹೈದರಾಬಾದ್ ಕರ್ನಾಟಕ ಭಾಗದ ಹಿಂದುಳಿದ ಪ್ರದೇಶ ಆಗಿರೋದ್ರಿಂದ SLC ಮುಗಿದಂದೇ ತಡ ಪಾಲಕರು ಏನ್ ಹೇಳ್ತಾರ, ಏ ಆಯ್ತಪ್ಪ ನಿನ್ನ ಓದು, ನಿನ್ನ ನನಗೆ ಮುಂದೆ ಓದ್ಸಕ್ ಆಗೋದಿಲ್ಲ, ನೀನು ಒಕ್ಕಲ್ತನ ಮಾಡು, ಯಾವ್ದಾರು ಒಂದು ಕೆಲಸ ಮಾಡು ಹಾಗೆ ಅಂತೆಲ್ಲ ಹೇಳ್ಬಿಡ್ತಾರೆ. ಅವರ ಆಸೆಯನ್ನ ನಾವು ಕಮರಿಸಿದಂಗೆ ಆಗ್ತೈತಿ. ಅದಕ್ಕೆ ದಯವಿಟ್ಟು ಪಾಲಕರಲ್ಲಿ ನಾವು ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ಮಕ್ಕಳು ಓದ್ತಾ ಇದ್ರು ಪ್ರತಿಭಾನ್ವಿತರು ಇರ್ತಾರೆ, ದೇವ್ರು ಹೆಂಗೋ ದಾರಿ ತೋರಿಸ್ತಾನೆ ಓದ್ಲಿಕ್ಕೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ರಿ. ಏನಾದ್ರೂ ಒಂದು ಸರ್ಕಾರಿ ಹುದ್ದೆನೇ ಆಗ್ಲಿ ಅಥವಾ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗಿ ಬಾಳ್ಲಿಕ್ಕೆ ವಿದ್ಯೆ ಬಹಳ ಮುಖ್ಯ. ಅದಕ್ಕಾಗಿ ದಯವಿಟ್ಟು ನಾ ಎಲ್ಲ ಪಾಲಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂತಪ್ಪ ಅಂತಂದ್ರೆ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡ್ಬೇಕಂತ. ನಾವು ಆಸ್ತಿ ಮಾಡಬಾರ್ದು, ಮಕ್ಕಳನ್ನೇ ಆಸ್ತಿಯಾಗಿ ಮಾಡುವಂತ ಪರಿಸರ ನಮ್ಮಲ್ಲಿ ಆಗ್ಬೇಕು. ಅದಕ್ಕೆ ದಯವಿಟ್ಟು ನಾವು ಪಾಲಕರು ನಿಮ್ಮ ಮಕ್ಕಳೇ ನಿಮ್ಮ ಆಸ್ತಿ ಅಂತ ತಿಳ್ಕೊಂಡು ಅವ್ರನ್ನ ಚೆನ್ನಾಗಿ ಓದಿಸ್ರಿ. ಸಹಾಯಕ್ಕಾಗಿ ಪ್ರತಿಭಾನ್ವಿತ ಮಕ್ಕಳಿದ್ರೆ ನಮ್ಮಂತವ್ರನ್ನ ಸಂಪರ್ಕಿಸಿ, ನಾವು ಕೈಲಾದ ಸಹಾಯ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.